ಹ್ಞೂ
ಈಗ ನೀವು ಈಗ ಹೇಳ್ತಾ ಬಂದ್ರಿ, ನನಗೆ ಕಷ್ಟನೇ ಇರ್ತಿತ್ತಿಲ್ಲ ಆವಾಗ, ಸುಖವಾಗಿ ಬದುಕ್ತಿದ್ದೋ, ಏನೂ ಇರಲಿಲ್ಲ ಅಂದರೂ ಆರಾಮಾಗಿರ್ತಿದ್ದೋ, ಸಂಪಾದನೆ ಇಲ್ಲದೆ ಹೋಗಿದ್ರು ದುಡ್ಡು ಇಲ್ಲದೆ ಹೋದರೂ ನಾವು ಆರೋಗ್ಯದಲ್ಲಿ ಚೆನ್ನಾಗಿದ್ದೋ ಅಂತ ಹೇಳ್ತಾ ಇದ್ರಿ. ಅದು ಹೆಂಗೆ ಅಂತ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಅಜ್ಜಿ, ಯಾವ ರೀತಿ?
ಹ್ಞೂ ಯಾವ್ದು?
ಈಗ ನೀವು ನನಗೆ ಕಷ್ಟ ಇರಲಿಲ್ಲ ಅಂತ ಒಂದು ಪದ ಹೇಳಿದ್ರಿ. ಆ ಆ ಟೈಮಲ್ಲಿ ನಿಮಗೆ ದುಡ್ಡು ಇರಲಿಲ್ಲ, ಹಣ ಇರಲಿಲ್ಲ ಅಜ್ಜಿ, ಮತ್ತು ಆರೋಗ್ಯ ಚೆನ್ನಾಗಿತ್ತಿತ್ತು, ಯಾವುದು ಏನು ತೊಂದರೆ ಇಲ್ಲ, ಆದರೂ ನಿಮಗೆ ಸುಖವಾಗಿದ್ರಿ, ಸಂತೋಷವಾಗಿದ್ರಿ.
ಹಾಂ, ಇಲ್ಲ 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 ಇಲ್ಲ, ಚೆನ್ನಾಗಿತ್ತು. ಯಾವುದು ಸಂತೋಷವಾಗೈತು.
ಅದನ್ನ ಹೇಳಿ ಅಜ್ಜಿ, ಯಾವ ರೀತಿ ಇದ್ರಿ, ಹೆಂಗೆ ಜೀವನ ಮಾಡ್ತಿದ್ರಿ ಅನ್ನೋದನ್ನ.
ಯಾವ ರೀತಿ ಅಂದರೆ ರಾಗಿ ಬೆಳ್ಕೊಳ್ಳುವು, ಹುಳ್ಳಿಕಾಳು ಬೆಳ್ಕೊಳ್ಳುವು, ಹುಚ್ಚೆಳ್ಳು ಬೆಳ್ಕೊಳ್ಳುವು, ತೊಗರಿಕಾಳು ಬೆಳ್ಕೊಳ್ಳುವು,
ಹಾಂ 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 ಹಾಂ
ಅವರೆಕಾಳು ಬೆಳ್ಕೊಳ್ಳುವು, ಅವು ಕುಯ್ಕೊಬಂದು ಸಾರು ಹಾಕೊಳ್ಳುವು.
ಹಾಂ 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 ಎಲ್ಲ ಇರ್ತಿತ್ತು ಹೋಟ್ಲಲ್ಲಿ, ನೀವೇ ಎಲ್ಲ ಮಾಡ್ಕೋತಿದ್ರಿ.
ಹ್ಞೂ ಹಾಂ, ಯಾ ಬಾಕಿದೆಲ್ಲ ಮಾಡ್ಕೊಳ್ಳುವು, ಕಾಳು ಕಡ್ಡಿ ಎಲ್ಲ ಬೆಳ್ಕೊಳ್ಳುವು. ಹ್ಞೂ
ಹ್ಞೂ ಹ್ಞೂ ಅದೇ ಮ ಸಮೃದ್ಧಿಯಾಗಿ ನಾಟಿ ಹಸುಗಳಲ್ಲಿ ಇರ್ತಿತ್ತು ಅಜ್ಜಿ.
ಹಾಂ,
ಆಗ ಒಂದು ಒಂದು ಎಕರೆಗೆ ರಾಗಿ ಎಷ್ಟು ಬೆಳೀತಿದ್ರಿ ಒಂದು ಎಕರೆಗೆ?
ಒಂದು ಎಕರೆಗೆ ಒಂದೂವರೆ ಎಕರೆಗೆ ಮೂವತ್ತು ಮೂಟೆ ರಾಗಿ ಬೆಳೆದವ್ರು ಇಲ್ಲಿ ನಮ್ಮ.
ಈಗ ಬೇಡಿ, ಈಗ ಬೆಳೆದು ಏನು ಹೇಳ್ಬೇಡಿ ನೀವು ನಿಮ್ಮ.
ಹಾಂ ಹ್ಞೂ ಆಗಲೂ ಬೆಳೀತಿದ್ರು. ಒಂದು ನಮ್ಮದು ಈಗ ಒಂದೂವರೆ ಎಕರೆ ಅಲ್ಲದೆ ಈಚೆ ಹೊಲ್ತಾವು, ರೋಡ್ ಪಕ್ಕ ಬೆಟ್ಪುರ್ಗೆ ಹೋಗೋತಾವು.
ಹಾಂ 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 ಸೊ ನೀವು ಮದುವೆ ಆಗಿ ಅಲ್ಲಿಗೆ ಬಂದ್ರಲ್ಲ ಆನ್ವಾಳಿಗೆ, ನಿಮ್ಮನ್ನು ಜಮೀನು ಕರ್ಕೊಂಡು ಹೋದ್ರಲ್ಲ ನೋಡಿ ವ್ಯವಸಾಯ ಮಾಡೋಕ್ಕೆ ನೀವು ಹೋದ್ರಲ್ಲ, ನಿಮ್ಮ ನಿಮ್ಮ ಯಜಮಾನರು ನೀವು ವ್ಯವಸಾಯ ಮಾಡೋಕ್ಕೆ ಹೋದ್ರಲ್ಲ, ಆಗ ನಿಮಗೆ ಅಲ್ಲಿ ಜಮೀನಿಗೆಲ್ಲ ನೀವು ದುಡಿಯೋಕೆ ಹೋದಾಗ ಏನೇನು ಬೆಳಿತಿದ್ರಿ ಅಲ್ಲಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ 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 ಹಾಂ
ಒಂದು ಎಕರೆಗೆ ಈಗ ಫಾರ್ ಎಕ್ಸಾಂಪಲ್ ರಾಗಿ ಹಾಕಿದ್ರಿ, ಯಾವ ರೀತಿ ಹಾಕ್ತಿದ್ರಿ? ಕ್ರಮ ಕ್ರಮ ಯಾವ ರೀತಿ ಇರ್ತಿತ್ತು? ಅದಕ್ಕೆ ಹಾಕೋಕ್ಕಿಂತ ಮುಂಚೆ ಏನು ಬಳಸ್ತಿದ್ರಿ?
ಹಾಗೆ ಹೂಡ್ಬಿಟ್ಟು ನಾಟಿ ಹಾಕವು.
ನಾಟಿ ಹಾಕೋವ ಅಷ್ಟೇ.
ಹ್ಞೂ
ಈ ಗೊಬ್ಬರ ಎಲ್ಲ ಯಾವ ಥರ ಮಾಡ್ತಿದ್ರಿ?
ಗೊಬ್ಬರ ತಿಪ್ಪೆ ಗೊಬ್ಬರವೇ.
ತಿಪ್ಪೆ ಗೊಬ್ಬರ.
ಹ್ಞೂ ಇಲ್ಲ.
ಆಗೆಲ್ಲ ಇಲಾತಿ ಹಸುದ ಗೊಬ್ಬರ ಇರಲಿಲ್ಲ, ಬರೀ ನಾಟಿ ಹಸುಗಳ ಗೊಬ್ಬರಗಳೇ ಹಾಕ್ತಿದ್ರಿ.
ಹ್ಞೂ, ತಿಪ್ಪೆ ಗೊಬ್ಬರ ಹೇರ್ಕೊಳ್ಳವು ಹೊಲಕ್ಕೆ.
ಹ್ಞೂ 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 ಯಾವುದೂ ಈ ಎಚ್ ಎಫ್ ಹಸುಗಳ್ದಾಗಲಿ ಇರಲಿಲ್ಲ ಆಗ, ಒನ್ಲಿ ನಾಟಿ ಹಸುದ್ದು ಗೊಬ್ಬರ ಅಲ್ಲಿ ಬೀಳ್ತಿತ್ತು.
ಇಲ್ಲ. ಹಾಂ,
ಆಗ ಇಳುವರಿ ಹೆಂಗೆ ಬರ್ತಿತ್ತು ಅಜ್ಜಿ? ಒಂದು ಎಕರೆಗೆ ಇಳುವರಿ ಹೆಂಗೆ ಬರ್ತಿತ್ತು?
ಬರೋದು ರಾಗಿ ಒಂದು ಇಪ್ಪತ್ತು ಮೂಟೆ ರಾಗಿ ಆಗೋದು.
ಹ್ಞೂ ಇಪ್ಪತ್ತು ಮೂಟೆ ಅಂದರೆ ಒಂದು ಇಪ್ಪತ್ತು ಕುಂಟಾಲೋ ಯಾವ ಥರ?
ಆಮೇಲೆ ಹಾಂ ಹಾಂ ಇದು ಅದು ಎಷ್ಟು ಕೆ ಜಿ ಅನ್ನೋದು ಗೊತ್ತಿಲ್ಲ.
ಕುಂಟಾಲ್ ನೂರು ಕೆ ಜಿಯೋ ಎಷ್ಟು ಎಷ್ಟು ಕೆ ಜಿ ಇರ್ತಿತ್ತು ಒಂದು ಮೂಟೆ? ಓಕೆ.
ಮ ಬೆಳ್ಕೊಳ್ಳೋವು ಮಾತ್ರವ ದೊಡ್ಡ ಗುಡ್ಡೆನೇ ಹಾಕೋವು.
ಹಾಂ ಹಾಂ ಹಾಂ
ರಾಗಿ ಬೆಳ್ಕೊಂಬಂದು ತುಂಬ್ಕೊಳ್ಳೋವು.
ಹ್ಞೂ
ಇನ್ನು ಅವರೆಕಾಳು, ತೊಗರಿಕಾಳು, ತಡ್ನಿಕಾಳು, ಮೆಣಸಿನ್ಕಾಯಿ ಎಲ್ಲ ಬೆಳ್ಕೊಳ್ಳೋವು.
ಎಲ್ಲ ಬೆಳ್ಕೊತಿದ್ರಿ.
ಹ್ಞೂ
ಮೆಣಸಿನ್ಕಾಯಿನೂ ಕೂಡ ಬೆಳ್ಕೊತಿದ್ರಿ.
ಬೆಳ್ಕೊತೀವಿ.
ತರಕಾರಿಲಿ ಯಾವ್ದು ಬೆಳಿತಿದ್ರಿ ಅಜ್ಜಿ?
ತರಕಾರಿ ಇನ್ನೇನು ಅವರೆಕಾಳು, ತೊಗರಿಕಾಳು, ಹುರುಳಿಕಾಳು, ಗರ್ಸುಳಿಕಾಳು ಅವ ಹಾಕೊಳ್ಳೋವು.
ಹ್ಞೂ ಇದೆಲ್ಲನೂ ಹಾಕ್ಕೊಂಡು ಮನೇಲಿ ಸ್ಟೋರೇಜ್ ಮಾಡ್ಕೋತಿದ್ರಿ.
ಹ್ಞೂ
ಇದೆಲ್ಲ ಅಂದರೆ ಮ ಹೊರಗಡೆ ಮಾರ್ತಿರ್ಲಿಲ್ಲ ಇದೆಲ್ಲ,
ಇಲ್ಲ ಇಲ್ಲ, ಮಾರಕ್ಕೆ ಹೋಯ್ತಿತ್ತು ನಾವು. ನಾವು ಅವೆಲ್ಲ ಮನೆಗೆ ಸಾರಿಗೆ ಹಸಿಕಾಯಿ ಕುಯ್ಕೊಂಬಂದು ಹಾಕ್ಕೊಳ್ಳೋದು, ಒಣಗಾಳ ಬಡ್ದ್ಬಿಟ್ಟು ಅವು ಹೆಚ್ಚಾದ್ರೆ ಮಡಿಕೊಳ್ಳೋದು, ಹೊಸ ಬಿಸ್ನುಕ್ ಮಡಿಕೊಂಬಿಟ್ಟು ಮಾರಾಕ್ಬಿಡೋವು.
ಎಲ್ಲ ನೀವೇ ಮಾಡ್ಕೋತಿದ್ರಿ. ಹ್ಞೂ ಎಂಥ ಅದ್ಭುತವಾದ ವಿಷಯ ತಿಳಿಸಿದ್ರಿ.
ನಾಲ್ಕಾಣೆ ಸೇರು, ಎಂಟಾಣೆ ಸೇರು.
ಹೊರಗಡೆಗೆ ನೀವು ಮಾರ್ತಿರ್ಲಿಲ್ಲ, ನಿಮಗೆ ಹಣದ ಅವಶ್ಯಕತೆ ಇರಲಿಲ್ಲ.
ಹಾಂ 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 ಇಲ್ಲ ಇಲ್ಲ.
ಹಣದ ಅವಶ್ಯಕತೆ ಇರಲಿಲ್ಲ, ದುಡ್ಡೇ ನೀವು ನಿಮ್ಮ ಹತ್ರ ಮಡಿಕೋತಿತ್ತಿಲ್ಲ, ಜಾಸ್ತಿ ದುಡ್ಡು ಅನ್ನೋದು ಇರಲಿಲ್ಲ.
ಇಲ್ಲ ಇಲ್ಲ. ಸಂತೆ ಬೆಟ್ಟಕ್ಕೆ ದಾರಿ ಎಲ್ಲದೆ ಅನ್ನೋದೇ ಗೊತ್ತಿತ್ತಿಲ್ಲ.
ಎಲ್ಲನೂ ಬೆಳ್ಕೊಳ್ಳೋರಿ, ಮನೇಲಿ ಸ್ಟಾಕ್ ಮಾಡ್ಕೋತಿದ್ರಿ, ಅದ್ಭುತವಾಗಿ ಬದುಕ್ತಿದ್ರಿ, ಉಣ್ತಿದ್ದೋ, ತುಂಬ ಖುಷಿಯಾಗೂ ಇದ್ರಿ.
ಹ್ಞೂ ಉಣ್ತಿದ್ದು, ಇನ್ನೆಲ್ಲೂ ಹೋಗ್ತಿದ್ದಿಲ್ಲ ಇದ್ದು.
ಜೀವನದಲ್ಲಿ ಏನು ದುಡ್ಡು ಮಾಡಬೇಕು ಅನ್ನೋ ಆಲೋಚನೆ ಇರಲಿಲ್ಲ ಆಗ.
ಇವಾಗಿಲ್ಲ, ಆಗೇನೋ ದುಡ್ಡು ಮಾಡಬೇಕು ಅನ್ನೋದೇ ಇಲ್ಲ.
ಕೇಳಿಸ್ಕೊಳ್ಳಿ ನಮ್ಮ ಪ್ರೇಕ್ಷಕರೇ, ಆ ಟೈಮ್ನಲ್ಲಿ ಅವರು ಹಣ ಮಾಡಬೇಕು ಅನ್ನೋ ಚಿಂತೆಯಲ್ಲೇ ಇರಲಿಲ್ಲ, ಎಲ್ಲನೂ ಬೆಳೆಸ್ಕೊತಿದ್ರು. ಇದೆಲ್ಲ ಏ ನಿಮ್ಮ ಸೊಸೆ ಕೂತೋಳಲ್ಲ ಇಲ್ಲಿ, ನಿಮ್ಮ ಮೊಮ್ಮಗಳು, ಇವಳಿಗೂ ಒಂಚೂರು ಹೇಳಿ, ಈಗಿನ ಜನ್ರೇಷನ್ ಹೇಳು.
ಹಾಂ
ಈಗ ಇವಳು ನನಗೆ ಏನು ಹೇಳ್ತಾಳೆ ಅಂದರೆ, ಒಂದು ಎರಡು ಕೋಟಿ ಸಂಪಾದನೆ ಮಾಡಿರಿ, ವಯಸ್ಸೈತೆ ಚೆನ್ನಾಗಿ, ಈಗಿನ ಕಾಲದಲ್ಲಿ ದುಡ್ಡು ಬೇಕು ಅಂತಾಳಲ್ಲ. ನೀವೆಲ್ಲ ಇಷ್ಟಿಷ್ಟು ವರ್ಷ ಆರೋಗ್ಯವಾಗಿ ಬಾಳ್ವೆ ಮಾಡಿದ್ದೀರಿ, ಆರೋಗ್ಯ ಆರೋಗ್ಯವಾಗಿದ್ದೀರಿ, ಇವತ್ತು ಕೂಡ ಆರೋಗ್ಯವಾಗಿದ್ದೀರಾ. ಇವತ್ತು ನಿಮ್ಮ ಮೈಂಡ್ ನಿಮ್ಮ ಹತ್ರ ದುಡ್ಡು ಮಾಡಬೇಕು ಅಂತ ಇವತ್ತು ನಿಮ್ಗೆ ಅನ್ಸಲ್ಲ, ಇವಾಗ ಈ ಏಜಲ್ಲಿ ಬೇಡ ಅಂತೀರಿ ಇವಾಗ.
ಹಾಂ
ಅಂತ ಇವ್ರಂಗೆ ಏಜಲ್ಲಿ ಇದ್ದಾಗಲೇ ನೀವು ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡಿಲ್ಲ,
ಹಾಂ ಇವಾಗ ಆಸೆನೇ
ಆಸೆನೇ ಇಲ್ಲ ಅಂದ್ಕೊಳ್ಳಿ.
ಆಸನ.
ಅಂದರೆ ಆವಾಗ ನೀವು ಎಜ್ ನಿಮ್ಮ ನಿಮ್ಮ ಮಕ್ಳುಗಳು ಹುಟ್ರಲ್ಲ, ನಿಮ್ಮ ಮಕ್ಳುಗಳು ಹುಟ್ಟಿದಾಗ ಹೆಂಗಿರ್ತಿತ್ತು ಜೀವನ?
ಹ್ಞೂ ಆಗಲೂ ಅದೇ ಕೆಲಸ ಮಕ್ಕಳುಗಳು.
ಹ್ಞೂ
ಆಗೊಂದು ಸ್ವಲ್ಪ ಇಸ್ಕೂಲ್ ಬಂದು
ಎಷ್ಟನೇ ಇಸ್ವಿಲಿ ಬಂತು ಅಂತ ಏನಾರು ಜ್ಞಾಪನ ಇದೆಯಾ?
ಅದೇ ನಮ್ಮ ಹದಿನೆಂಟು ಇಪ್ಪತ್ತು ಇಪ್ಪತ್ತ ನಾಲ್ಕು ವರ್ಷಕ್ಕೆ ಬಂತು ಇಸ್ಕೂಲ್. ನಮ್ಮ ಮಕ್ಳಿಗೂ ಇಪ್ಪತ್ತ್ನಾಲ್ಕು ವರ್ಷ.
ನಿಮ್ಗೆ ಏಜ್ ಎಷ್ಟಿತ್ತು ಅವಾಗ?
ಆಗ ನನಗೆ ಇಪ್ಪತ್ತು ವರ್ಷ, ಹತ್ತೊಂಬತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಹ್ಞೂ ಇಸ್ಕೂಲ್.
ಇಲ್ಲ ಇಲ್ಲ, ಹಂಗಲ್ಲ ಅಜ್ಜಿ, ನೀವು ಈಗ ಹದಿನೆಂಟು ವರ್ಷಕ್ಕೆ ಮದುವೆ ಆದ್ರಿ.
ಹ್ಞೂ
ಹದಿನೆಂಟು ವರ್ಷ ಅಂದರೆ ನೀವು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲ್ವತ್ತು ಅಂತ ಅಲ್ಲಿ ಆಧಾರ್ ಕಾರ್ಡಲ್ಲಿದೆ.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒಂದು ಸಾವಿರದ ಒಂಬೈನೂರ ಅರವತ್ತು ಅಂದರೆ ಅರವತ್ತ ಎಂಟು ವರ್ಷ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನೀವು ಆನ್ವಾಳಕ್ಕೆ ಬಂದ್ರಿ ಅಂದ್ಕೊಳ್ತೀನಿ.
ಎಂಟು ಬಂದು.
ಅಂದರೆ ನಿಮ್ಮ ಆಧಾರ್ ಕಾರ್ಡಿನ ಪ್ರಕಾರ ಅರವತ್ತೆಂಟಕ್ಕೆ ಬಂದು ನಿಮಗೆ ಮಕ್ಕಳೆಲ್ಲ ಆಗಿದ್ದು ಒಂದು ಎರಡು ವರ್ಷಕ್ಕೆ, ಒಂದು ವರ್ಷಕ್ಕಾಯ್ತಾ?
ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ಮಗಳು ಹುಟ್ಲು, ಫಸ್ಟು ಮಗಳ ಹುಟ್ಟಿದ್ದು, ಮ ಹಿರಿ ಮಗ ಹುಟ್ರು.
ಮಗ ಮಗ ಹಿರಿ ಮಗ. ಹ್ಞೂ
ಒಟ್ಟು ಎಷ್ಟು ಜನ ಮಕ್ಕಳು ಅಜ್ಜಿ ಆಗ ನಿಮಗೆ?
ನಮಗೆ ನಾಲ್ಕಾಳು. ಎರಡು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಆಯಿತು.
ನಾಲ್ಕಾಳು ಮಕ್ಕಳು. ಹಾಂ
ಅಷ್ಟಕ್ಕೆ ಕಲಿಂಗ್ ಗೊತ್ತು, ಇದು ಮಕ್ಕಳಾಗ್ದಂಗೆ ಆಪ್ರೇಷನ್ ಮಾಡ್ತಾರೆ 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 ಅಂತ ಕಲಿಂಗ ಬಂದ್ಬಿಡ್ತು ಪಿರಿಯಾಪಟ್ಟಣದಲ್ಲಿ. ಆ ನಾನು ಮಾ ಆ
ಹಾಂ ಏನು ಯಾವ ಥರ ಹೇಳಿದ್ರು ಇದೆಲ್ಲ? ಏ ಯಾವ ಥರ ಸಾರಿಸಿದ್ರು ನಿಮಗೆ ವಿಷಯ, ಹೆಂಗೆ ಹೇಳಿದ್ರು ಇದೆಲ್ಲ ಅಂತ?
ಆ ಯಾರು
ಇದನ್ನು ಬಂದು ಹೇಳಿದವ್ರು ಯಾರು?
ಯಾರು ಹೇಳಲಿಲ್ಲ, ನಮಗೆ ಗೊತ್ತಾಯಿತು.
ಹಾಂ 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 ಆಗೆಲ್ಲ ಅಷ್ಟರಲ್ಲೆಲ್ಲ ರೋಡ್ಗಳೆಲ್ಲ ಆಗಿದ್ವಾ?
ಹ್ಞೂ ಹಾಂ ರೋಡ್ ಆಗಿದ್ದು ಹಳ್ಳಿಗಾಗಿತ್ತಿಲ್ಲ, ಸಿಟಿಗೆಲ್ಲ ರೋಡ್ ಆಗಿದ್ದು.
ಅಂದರೆ ರೋಡು ರೋಡು ಓಡಾಡ ಎಷ್ಟನೇ ಇಸ್ವಿ ಇದು? ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಗೆಲ್ಲ ರೋಡ್ ಬಂತು ಅಲ್ಲಿಗೆ, ಸಾವಿರದ ಒಂಬೈನೂರ ಎಪ್ಪತ್ತಕ್ಕೆ.
ಹ್ಞೂ ರೋಡ್ ಬಂದು ಹ್ಞೂ ಬಂದು ಆಗ ಹ್ಞೂ ಗೊತ್ತಿಲ್ಲ.
ಸೊ ನಿಮಗೆ ಸ್ವತಂತ್ರ ಬಂದಿರೋದು ಗೊತ್ತಿಲ್ಲ.
ಆಮೇಲೆ ಬೆಟ್ಟಪುರದ ಬೆಟ್ಟಪುರದಲ್ಲಿ ಮೂರೇ ಮೂರು ಮನೆ ಇದ್ದು ಅಷ್ಟೇ.
<laughs> ರಾಜಕೀಯ ವ್ಯವಸ್ಥೆ ಬಂದಿರೋದು ಗೊತ್ತಿಲ್ಲ. ಅಲ್ಲ, ನಿಮ್ಮ ಸ್ವತಂತ್ರ ಬಂದಿರೋದು ಗೊತ್ತಿಲ್ಲ, ರೋಡ್ಗಳಾಗಿರೋದು ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಅಂದರೆ ಟಿ ವಿಗಳು ಇರಲಿಲ್ಲ ಮನೇಲಿ, ಟೆಕ್ನಾಲಜಿಗಳು, ರೇಡಿಯೋ ಮಾತ್ರ ಇರ್ತಿತ್ತು ಮನೇಲಿ. ರೇಡಿಯೋ ಏನಾರು ಇತ್ತಾ?
ಓ, ಆಗಂಥದ್ದು ರೇಡಿಯೋ ಮಾಡಿಕೊಂಡು ಹಾಕ್ತಿದ್ರಲ್ಲ, ಅದು ನಿಮ್ಮ ಬೀಗರೇ ಹಾಕೋರು ಮಾಡಿಕೊಂಡು.
ಹಾಂ ಹಾಂ
ಇದು ರುಚಿ ಅಂತ ಮನೇಲಿ ಇದ್ಲಲ್ಲ ಬೇಜಾರಾಗೋಬಲ್ಲ, ಹ್ಞೂ, ಅದೊಂದು ರೇಡಿಯೋ ತಂದು ಹಾಕೋರು.
ಆಕಾಶವಾಣಿ ಒಂದಿತ್ತು. ಹ್ಞೂ, ಅದ್ರಲ್ಲಿ ತಿಳ್ಕೊಳ್ಳಿರಿ.
ಹ್ಞೂ ಅಂತ.
ಪೇಪರ್ ಗೀಪರ್ ಏನಾದ್ರು ಬರ್ತಿತ್ತಿಲ್ವಾ?
ಇಲ್ಲ, ಆ ಪೇಪರ್ ಗೀಪರ್ ಏನೂ ಇಲ್ಲ.
ಹ್ಞೂ, ಈ ರಾಜಕೀಯ ವ್ಯವಸ್ಥೆ ಬಂದಾಗ ಸ್ಟಾರ್ಟ್ ಆದಾಗ ಇದೆಲ್ಲ ಬಂತು.
ಹ್ಞೂ, ಇವೆಲ್ಲ ಆಮೇಲೆ ಬಂದಿದ್ದು ಇವೆಲ್ಲ.
ಹ್ಞೂ.